ಕುಣಕಿ ಜೋರಿತ್ತು, ಭಾಷೆ ಇಲ್ಲೇ, ಭಾಷೆ ಅಡ್ಡಿಲ್ಲ, ಕುಣಕಿ ಎಂಥದ್ದು ಇಲ್ಲ.
ಹ
ನಮಗೆಲ್ಲ ದಾರಿ ತಪ್ಪುವ ಪ್ರಶ್ನೆಯೇ ಇಲ್ಲ.
ಹ
ಜೀವನದಲ್ಲಿ ನಾವು ಎಲ್ಲಿಯೂ ದಾರಿ ತಪ್ಪುವ ಮಕ್ಕಳು ಅಲ್ಲ. ಹಾಗಂತ ಆದಷ್ಟು ಬೇರೆಯವರು ದಾರಿ ತಪ್ಪಿಸುವುದನ್ನೇ ನೋಡುವವರು ನಾವು.
ಹಾಗೆ
ಇತ್ತು ನಿನ್ನೆ ಬರಬೇಕಿತ್ತು.
ಇಂಪು ತಂಪು. ಯಾಕೆ?
ಅಯ್ಯೋ, ನಿನ್ನೆ ಒಂದು ಸ್ವರ ಅಂದ್ರೆ ಎಂತ, ಇಲಿಯಲ್ಲಿಯೂ ಅಷ್ಟು ಚಂದ, ಏರಲ್ಲಂತೂ ಕೆಂಚು,
ಎಂತ ಅಯ್ಯೋ, ಅದ್ಯಾವುದು ಕೆಂಚು?
ಆ ರೀತಿ ಸ್ವರ.
ಹಾ ಹಾ.
ಮಗಳ ಕೊಯ್ಯುತ್ತಲ ಬಾಲೆ
ವನ ಪ್ರದೇಶಕ್ಕೆ ಬಂದಂತಹ ನಾನು ದೇಹ ಶುದ್ಧಿ ಆಗಬೇಕು ಎನ್ನುವ ಕಾರಣಕ್ಕಾಗಿ ಕಾಣುವಂತಹ ಕೊಳದಲ್ಲಿ ಸ್ನಾನವನ್ನು ಪೂರೈಸಿದ್ದೇನೆ. ನಾನಾ ಬಗೆಯ ಹೂಗಳೆಲ್ಲ ಅರಳಿ ನಿಂತಿವೆ. ಬೇಕು ಬೇಕಾದ ಹೂಗಳನ್ನೆಲ್ಲ ಕೊಯ್ದುಕೊಂಡಿದ್ದೇನೆ. ಕುಶ ಸಮಿತಿಯನ್ನು ಹಿಡಿದುಕೊಂಡಿದ್ದೇನೆ. ನಡಿತೇನೆ.
ಭೂಸುರವೇಷವ ಧರಿಸಲಾಸು ಕಲಾಸು ಮಹಾಸೆಯ ಮುಂದಿಸಿ ಗೋಚರಿಸಿ ಮೇದಿನಿಯ ಸುರರೆ ತವ ಪಾದ ಪದುಮಗೆ ನಮನ. ಮೇದಿನಿಯ ಸುರರೆ ತವ ಪಾದ ಪದುಮಗೆ ನಮನ. ಹಾದಿ ತಪ್ಪಿದೆ ವನದೊಳಿದ್ದು ಭೇದವಿಲ್ಲದೆ ಮಲ್ಲರೆಲೆ ಮನೆಯು ಸರಿಯವಿದೆ, ಆದರೆ ವಿರುಚಿಗಳಂಗಿದವು.
ನಮಸ್ಕರಿಸಿಕೊಂಡೆ.
ಒಳ್ಳೇದಾಗಲಿ, ಒಳ್ಳೇದ
ಎಂತ ಮಾಡುದು?
ಆಶೀರ್ವಾದ ಮಾಡಿದ್ದು.
ಇದು ಯಾವ ರೀತಿಯ ಆಶೀರ್ವಾದ?
ಇದು ಸ್ಪರ್ಶಾಶೀರ್ವಾದ ಅಂತ ಹೆಸರು.
ಎಲ್ರಿಗೂ ಹೀಗೆ ಮಾಡುದಾ?
ಎಲ್ರಿಗೂ ಅಲ್ಲ, ನಿನ್ನಂಥ ಪ್ರಾಯದ ಹೆಣ್ಣು ಮಕ್ಕಳು ಬಂದು ನಮಸ್ಕಾರ ಮಾಡಿದಾಗ ನಾವು ಮಾಡುವ ಆಶೀರ್ವಾದ ಬೇಗ ತಾಗಲಿ ಅಂತ ಸ್ಪರ್ಶಾಶೀರ್ವಾದ.
ಹ. ಗಂಡು ಮಕ್ಕಳು ಕೈ ಮುಗ್ದ್ರೆ
ಅವ್ರು ಸಾಯಲಿ, ಏನಾದರೂ ಮಾಡ್ಕೊಂಡು ಸಾಯ್ತಾರೆ ಬಿಡು.
ಮೇದಿನಿಯ ಸುರರು.
ಅವರು ತಲೆ ಬಿಸಿ ಅಲ್ಲ, ನಮಗೆ ಹೆಣ್ಮಕ್ಳದ್ದೇ ತಲೆ ಬಿಸಿ.
ಹೌದಾ?
ಹೌದು.
ಮೇದಿನಿಯ ಸುರರು ಅಂದ್ರೆ ಭೂಲೋಕದ ಬ್ರಾಹ್ಮಣರು.
ಅಂದ್ರೆ ಹಾ ಹಾ, ಎಲ್ಲಿ ಬ್ರಾಹ್ಮಣರು?
ನಿಮ್ಮ ಆಯಾ ಯಾರು?
ಬ್ರಾಹ್ಮಣರು ಎಲ್ಲಿ?
ನೀವು ಭಟ್ರು.
ಓ, ನಾನು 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 ಬ್ರಾಹ್ಮಣ.
ಹೌದೌದು ಹೌದು ಹೌದೌದು.
ಓ, ಈಗ ಕಾಣಿಸ್ತದಲ್ಲ.
ನಿಮ್ಮ ಆಯ ಆಕಾರ, ತೇಜಸ್ಸು, ಓಜಸ್ಸು, ಮತ್ತೆ ನಿಮ್ಮ ಸ್ವರ ಮಾಧುರ್ಯ, ಕೋಮಲತೆ.
ಹಾ, ಮತ್ತೆ ಹಾ, ಛೇ, ನೆನಪು ಮಾಡಬೇಡ, ಬಹಳ ದುಃಖ ಆಗ್ತದೆ.
ಯಾಕೆ? ಏನದು?
ನನ್ನ ಸ್ವರದ ಮಾಧುರ್ಯತೆ ಇವತ್ತಲ್ಲ, ನೀ ನಿನ್ನೆ ಬರಬೇಕಿತ್ತು, ನಿನ್ನೆ ಬರಬೇಕಿತ್ತು.
ಆಹಾ, ಹ ಇಂಪು ತಂಪು. ಯಾಕೆ?
ಅಯ್ಯೋ, ನಿನ್ನೆ ಒಂದು ಸ್ವರ ಅಂದ್ರೆ ಎಂತ, ಇಲಿಯಲ್ಲಿಯೂ ಅಷ್ಟು ಚಂದ, ಏರಲ್ಲಂತೂ ಕೆಂಚು,
ಎಂತ? ಅಯ್ಯೋ, ಅದ್ಯಾವುದು ಕೆಂಚು?
ಆ ರೀತಿ ಸ್ವರ.
ಹಾ ಹಾ,
ನಿನ್ನೆ ಬರಲಿಲ್ಲ, ನಿನ್ನೆ ಯೋಗ ಇಲ್ಲ.
ಅಂದ್ರೆ ಕಂಚಿನ ಕಂಠ.
ಹಾ, ಹಾಗೆ ಅಂದ್ರೆ ಕೆಲವರೆಲ್ಲ ನನಗೆ ಸೂಚನೆ ಕೊಟ್ಟಿದ್ರು, ನಿಮ್ಮ ಶಾರೀರ ಅಂದ್ರೆ ಸ್ವರ ಬಹಳ ಚೆನ್ನಾಗಿದೆ, ನೀವು ಸಂಗೀತ ಅಭ್ಯಾಸ ಮಾಡಿ ಅಂತ ಹೇಳಿದ್ರು.
ಹ ಹೌದು, ಮಾಡ್ಬೇಕಿತ್ತು ಮಾಡ್ಬೇಕಿತ್ತು.
ಮಾಡ್ತಿದ್ದೆ ನಾನು ಸಂಗೀತ ಅಭ್ಯಾಸ ಮಾಡಿ, ಪಾಪ ಅವ್ರ ಹೊಟ್ಟೆ ಮೇಲೆಲ್ಲ ಕಲ್ಲು ಹಾಕುವುದು ಯಾಕೆ ಅಂತ ಸುಮ್ಮನೆ ಬಿಟ್ಟೆ.
ಹ ಹೌದಾ?
ಪಾಪ ದುಡ್ಕೊಂಡು ಹೋಗ್ಲಿ.
ಹೌದೌದು.
ಹಾ ಹಾ
ಹಾಗೆ ಭೂಲೋಕದಲ್ಲಿ ಮನುಷ್ಯ ಜನ್ಮ ತಾಳುವುದೇ ಶ್ರೇಷ್ಠ ಅಂತೆ, ಅದರಲ್ಲಿ ಬ್ರಾಹ್ಮಣ ಜನ್ಮ ತಾಳುವುದು ಅತಿ ಶ್ರೇಷ್ಠ ಅಂತ ಹೇಳಿದರು ಬಲ್ಲವರು.
ಹಾ, ಯಾರು? ಹಾ, ಬಲ್ಲ, ನೀ ಹೇಳಿದ್ದಲ್ಲ.
ಅಲ್ಲಲ್ಲ, ಹಿರಿಯವರು ಹೇಳುದು.
ಹಾ ಹಾ, ಸರಿ ಸರಿ.
ಹಾಗಿದ್ರೆ ಈ ವನ ಪ್ರದೇಶದಲ್ಲಿ ನಿಮ್ಮನ್ನ ಕಾಣ್ತಾ ಇದ್ದೇನೆ.
ಹಾ, ಹಾ ಹಾ, ಯಾರಿಗೆ?
ದಾರಿ ತಪ್ಪಿತಾ?
ನಮಗ?
ಹೌದು.
ನಮಗೆಲ್ಲ ದಾರಿ ತಪ್ಪುವ ಪ್ರಶ್ನೆಯೇ ಇಲ್ಲ.
ಹ
ಜೀವನದಲ್ಲಿ ನಾವು ಎಲ್ಲಿಯೂ ದಾರಿ ತಪ್ಪುವ ಮಕ್ಕಳು ಅಲ್ಲ.
ಹ
ಹಾಗಂತ ಆದಷ್ಟು ಬೇರೆಯವರು ದಾರಿ ತಪ್ಪಿಸುವುದನ್ನೇ ನೋಡುವವರು ನಾವು.
ಹಾಗೆ ಮಾಡಬಾರದು.
ಹಾಗಂತ ಇವತ್ತು ಸ್ವಲ್ಪ ದಾರಿ ತಪ್ಪುತ್ತದೋ ಅಂತ.
ಇಷ್ಟು ದಿವಸ ತಪ್ಪಲಿಲ್ಲ ನೀವು, ಇನ್ನಿಷ್ಟು ಪ್ರಾಯ ಆದ್ಮೇಲೆ ತಪ್ತೀರಾ?
ಹಾ, ಇಷ್ಟು ಪ್ರಾಯ ಅಂದ್ರೆ ನಮಗೇನೊಂದು ಎಪ್ಪತ್ತು ಎಂಬತ್ತಾಯ್ತು ಅಂತ ಎಂತ ಮಾತಾಡ್ತೀಯ?
ಹಾಗಲ್ಲ ಅಂದ್ರೆ ಪ್ರೌ ಪ್ರೌಢಾವಸ್ಥೆಗೆ ಬಂದಿದ್ದೀರಿ.
ಇನ್ನು ಚಿಗುರು ಮೀಸೆಯ ಹುಡುಗ ನಾನು.
ಹೌದು
ನನ್ನನ್ನು ಕಂಡಾಗೆಲ್ಲ ಹೇಳ್ತಾರೆ, ನೀ ಇನ್ನು ಹುಡುಗ ಅಂದ ಅಂತ.
ಹೌದು, ಮೇಲ್ನೋಟಕ್ಕೆ ಹಾಗೆ.
ಹಾ, ಮೇಲ್ನೋಟಕ್ಕಲ್ಲ ಒಳನೋಟಕ್ಕೂ ಹಾಗೆ ಉಂಟು. ನೀವು ಸುಮ್ಮನೆ ಇಲ್ಲದೆ ಮಾತಾಡಿ ಸಾಯ್ಬೇಡ.
ಹೌದು, ಹಾಗಿದ್ರೆ ದಾರಿ ತಪ್ಪಿದವರು ನೀವು ಅಲ್ಲ.
ಹಾ, ಹಾ, ದಾರಿ ತಪ್ಪಿದವರಲ್ಲ.
ಇದು ಬಹಳ ದಂಡಿದ್ದೀರಿ ನೀವು.
ಹಾ, ದಣದದ್ದು ಅಂತ ಹೇಳಿದ್ರೆ ದಾರಿ ಗೊತ್ತಾಗ್ಲಿಲ್ಲ, ಎಲ್ಲಿ ಬರುವುದು ಹೇಗೆ ಬರುವುದು ಅಂತ.
ದಾರಿ ಸಿಗ್ಲಿಲ್ವಾ?
ದಾರಿ ಸಿಗಲೇ ಇಲ್ಲ. ಓಲ್ ಬಂದು ಅಲ್ಲಿ ತಿರುಗದೆ ನೋಡಿದ್ರೆ ಅಲ್ಲ ಅಲ್ಲ ಆಚೆ ಹೋಗ್ಬೇಕು ಅಂದರು.
ಹ್ಮ್
ಮತ್ತೆ ಇಲ್ಲಿ ಬಂದು ಇಲ್ಲಿ ತಿರುಗದೆ ಇಲ್ಲೂ ಸರಿ ದಾರಿ ಸಿಗಲಿಲ್ಲ. ಹಾಗಾಗಿ ಸ್ವಲ್ಪ ಸುತ್ತಾಟ ಹೆಚ್ಚಾಗಿ ಆಯಾಸ
ಹೌದು. ಹಾಗಿದ್ರೆ ಕುಡಿಯೋದಕ್ಕೆ ಏನಾದ್ರೂ ಕೊಡುವ?
ಉಂಟಾ?
ಇಲ್ಲ ಇಲ್ಲ, ಹಿಡ್ಕೊಂಡು ಬರಲಿಲ್ಲ.
ಎಲ್ಲುಂಟು? ಹಾ
ಇಲ್ಲೇ ಸನಿಯದಲ್ಲಿ ಆಶ್ರಮ ಉಂಟು, ಎಲೆ ಮನೆ
ಹಾ, ಎಲೆ ನೀವು ಎಲ್ಲ ಎಲೆ ಮನೆಯಲ್ಲೇ ಇಟ್ಟುಕೊಳ್ಳುವುದಾ?
ಆಶ್ರಮದಲ್ಲಿ ಉಂಟು.
ಹಾ, ಅಲ್ಲಿ ಹೋದ್ರೆ ಸಿಗ್ತದ?
ಹೌದು, ಹೋಗ್ಬೇಕು.
ಅಲ್ಲಿ ಯಾವ್ಯಾವ್ದೆಲ್ಲ ಉಂಟೇನು?
ಅಂದ್ರೆ ಕುಡಿಯುವುದಕ್ಕೆ ಶುದ್ಧ ಉದಕ ಕೊಡುವ.
ಓ, ನೀರ.
ಹೌದು, ಈಗ ಬಾಗಿಲು ಹಾಕಿ ಬಂದಿದ್ದೇನೆ ನಾನೇ.
ಅಂದ್ರೆ ಈಗ ಬಾಗಿಲು ಹಾಕಿದೀಯಾ? ಓ, ಅಂದ್ರೆ ನೀನು ಬಾಗಿಲು ತೆಗೆಯುವಾಗ ನೀನೇ ಹೋಗುವುದು, ಮತ್ತು ಬಾಗಿಲು ಹಾಕಿದ ಮೇಲೆ ನೀ ಹೊರಡುವುದು.
ಹೌದು
ಇಡೀ ದಿವಸ ಅಲ್ಲೇ ಕೆಲಸ ನಿನಗೆ.
ಹೌದು, ಅಂದ್ರೆ ಋಷಿಗಳಿರುವ ಆಶ್ರಮ ಇದು.
ಹಾ ಹಾ ಹಾ, ಸರಿ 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 ಸರಿ.
ತಮ್ಮ ನಾಮಧೇಯ ಏನು ಗೊತ್ತಾಗ್ಲಿಲ್ಲ.
ಓ, ನನ್ನ ಹೆಸರು ಗೊತ್ತಾಗಲಿಲ್ಲ ಅಲ್ವಾ?
ಹೌದು, ಶ್ರೀಯುತರದ್ದು.
ನನ್ನ ಹೆಸರು ಬಹಳ ಚೆನ್ನಾಗಿದೆ.
ಹೌದಾ?
ನಾನೊಬ್ಬ ಸಾಮಾನ್ಯದವ ಎನ್ನುವುದಾಗಿ ಭಾವಿಸಬೇಕಾದದ್ದಿಲ್ಲ.
ಅಸಾಮಾನ್ಯ.
ಹೌದಪ್ಪ, ನನಗೆ ಬಹಳಷ್ಟು ಬಿರುದಾವಳಿಗಳು ಬಂದಿದೆ.
ಹೌದಾ?
ಹೌದಪ್ಪ.
ಬಿರುದಾವಳಿ
ಹಾ, ಸ್ವರಧೂಮಕೇತು,
ಧೂಮಕೇತು,
ಹಾ, ಸ್ವರ ರಾಕ್ಷಸ, ಹೌದೇ, ಸ್ವರ ಭಯಂಕರ, ಸ್ವರ ಭೀಕರ, ಹೀಗೆಲ್ಲ ಕರೀತಾರೆ.
ಸ್ವರ ಭೀಕರ. ಹಾ ಹಾ, ಹೆಸರು?
ನಾನು ಸಂತೋಷ್ ಕುಮಾರ್ ಅಂತ.
ಹೌದು, ಸಂತೋಷ. ನೀವೇ ಹೆಸರು ಕೇಳಿದ್ದೇನೆ, ಬಹಳ ಪ್ರಚಾರ ಅಂತೆ.
ಹ್ಮ್, ಅಯ್ಯೋ, ಈ ವರ್ಷ ನಮ್ಮದೇ ಹೊಡೆತ.
ಹೌದಾ?
ಹ್ಮ್ ಹ್ಮ್, ಹಾ ಹೌದು, ಹಾ, ಅದೇ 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 ನಿಮ್ಮ ಹೌದಪ್ಪ.
ಆಗ್ಲಿ, ಪ್ರಚಾರ ಬಂದಷ್ಟು ನಮಗೆ ಹೆಮ್ಮೆ. ನಮ್ಮ ಜಾತಿ ಅಲ್ವಾ, ಜಾತಿ ಮೇಲೆ ಪ್ರೀತಿ.
ಹಾಗಾಗಿ ಪ್ರಚಾರಕ್ಕೆ ಏನು ತೊಂದರೆ ಇಲ್ಲ.
ಹೌದು. ಹಾಗಿದ್ರೆ ಎಲ್ಲಿಂದ ಬಂದವರು, ಮುಂದೆ ಎಲ್ಲಿ ಹೋಗುವವರು, ಯಾಕೆ ಇಲ್ಲಿ ಬಂದಿದ್ದೀರಿ, ಎಲ್ಲ ಒಂದು ವಿವರ ಹೇಳ್ತೀರಾ?
ಹಾ ಆ, ನಾನು ಅದನ್ನೆಲ್ಲ ಹೇಳಬೇಕು ಅಂತಲೇ ಬಂದೆ.
ನನಗೆ ಕೇಳುವ ತವಕ.
ಸರಸಿ ಮುಖಿ ಕೇಳ ಮದಗಜ ಗಾಮಿನಿ ನರಜೋವನವತಿ ವನದೊಳಗೆ ತಕ್ಕದಿನ್ನ ತಾಗಡ್ಕ ದಿನ್ನ ತಾಗಡ್ಕ ದಿನ್ನ ಇಂತ ಸರಸಿಜ ಮುಖಿ ಕೇಳ ಸರಸಿಜ ಮುಖಿಯೇ ಸರಸಿಜ ಮುಖಿಯೇ ಸರಸಿಜ ಮುಖಿಯೇ ಸರಸಿಜ ಮುಖಿಯೇ ಸರಸಿಜ ಮುಖಿಯೇ ಸರಸಿಜ ಮುಖಿಗೆ ಸರಸಿಜ ಮುಖಿಗೆ ಸರಸಿಜ ಮುಖಿಗೆ ಸರಸಿಜ ಮುಖಿಯೇ ಸರಸಿಜ ಮುಖಿ ಕೇಳ ಮದಗಜಗಾಮಿನಿ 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 ಗಾಮಿನಿ ಮದಗಜ ಗಾಮಿನಿ ಮದಗಜ ಗಾಮಿನಿ ಮದಗಜ ಗಾಮಿನಿ ಗಾಮಿನಿ
ಸರಸಿಜ ಮುಖಿ ಕೇಳ್
ಮದಗಜ ಗಾಮಿನಿ ಮದಗಜ ಗಾಮಿನಿ ಮದಗಜ ಗಾಮಿನಿ ಮದಗಜ ಗಾಮಿನಿ ಮದಗಜ ಗಾಮಿನಿ ಮದಗಜ ಗಾಮಿನಿ ನರಜೌವನವತಿ ವನದೊಳಗೆ
ನೆರಜೋವನ ಒತ್ತಿ ವನದೊಳಗೆ
ನರಜೌವನವತಿ ವನದೊಳಗೆ
ನೆರಜೋವನ ಒತ್ತಿ ವನದೊಳಗೆ
ಚರಿಸುವೆ ಮರಿ ಹುಲ್ಲೆಯ ಬಗೆಯುಳು ಚರಿಸುವೆ ಮರಿ ಹುಲ್ಲೆಯ ಬಗೆಯುಳು ಹುಲ್ಲೆಯ ಬಗೆಯುಳು ಹುಲ್ಲೆಯ ಬಗೆಯುಳು ಹುಲ್ಲೆಯ ಬಗೆಯುಳು ಚರಿಸುವೆ ಮರಿ ಹುಲ್ಲೆಯ ಬಗೆಯಳು ಹುಲ್ಲೆಯ ಬಗೆಯಳು ಹುಲ್ಲೆಯ ಬಗೆಯಳು ಚರಿಸುವೆ ಮರಿ ಹುಲ್ಲೆಯ ಬಗೆಯಳು ಮರನ ರಕ್ಕಿತವ ಪರಿಚಯ ನುಡಿಯ
ನರಗಿಣಿತವ ಪರಿಚಯ ನುಡಿಯೇ
ಸ್ಮರ ಅರಗಿಣಿತವ ಪರಿಚಯ ನುಡಿಯ
ಮರ ಅರಗಿಣಿ ತವ ಪರಿಚಯ ನುಡಿಯೇ
ನುಡಿಯೇ ಸರದಿ ಜಮುಖಿ ಕೇಳ ಮದಗ ಜಗಾಮಿನಿ ನರಜೌವನವತಿ ವನದೊಳಯ.
ಸತ್ಯ ಹೇಳುದಾ, ನೀವು ಒಂದು ಸಂಗೀತ ಅಭ್ಯಾಸ ಮಾಡಿ ಬಿಡಬೇಕಿತ್ತು.
ಮಾಡಿದ್ರೆ
ಆಹಾ, ಎಂತ ಸ್ವರವು ಅಲ್ಲ, ಅಷ್ಟು ಮಾಧುರ್ಯ ಅಂತ
ಕಿವಿಗೇನಾಯಿತು? ನಿನ್ನ ಕಿವಿಯಲ್ಲಿ ಏನೂ ಇರ್ಲಿಕ್ಕಿಲ್ಲ,
ಅಲ್ಲ, ಇದ್ರ ಬರ್ತಿತ್ತು.
ಇರ್ಲಿಕ್ಕೆಲ್ಲಿ ಅದಲ್ಲ, ಸಾಧ್ಯ ಇಲ್ಲ ಅಂತ ಹೇಳಿದ್ದು.
ಹೌದು ಹೌದು.
ಓ ಸರಸಿಜಮುಖಿ, ನೀರಿನಲ್ಲಿ ಸೂರ್ಯನ ಕಿರಣಕ್ಕೆ ಅರಳಿದ ಕಮಲದ ಹಾಗೆ ನಿನ್ನ ಮುಖ ಕಮಲ, ಹಾಗಾಗಿ ಸರಸಿಜಮುಖಿ.
ಓ ಹ್ಮ್ ಹ ನಿಮ್ದು ಸಾಹಿತ್ಯ ಬಂದ್ರೆ ಸಾಕು, ಅಭಿನಯ ಬೇಡ.
ನಿಜವಾದ ಮಾತು.
ಹೌದು.
ನಾನು ಕೆಲವು ಬಾರಿ ಅದೇ ಯೋಚನೆ ಮಾಡಿದ್ದೆ, ಸಾಹಿತ್ಯ ಸಾಕು ಅಥವಾ ಅಭಿನಯ ಸಾಕು, ಎರಡೂ ಬೇಡ ಅಂತ.
ಹ ಹ
ಆದರೆ ಜನ ಆಕ್ಷೇಪಿಸ್ತಾರೆ, ಎಲ್ಲಿಯಾದರೂ ನಾನು ಸಾಹಿತ್ಯ ಮಾತ್ರ ಹಾಕಿ ಕುಣಿತ ಮಾಡಲಿಲ್ಲ ಅಂತಾದರೆ, ಅಭಿನಯ ಮಾಡಲಿಲ್ಲ ಅಂತಾದರೆ ಜನ ಏನು ಹೇಳ್ತಾರೆ?
ಹೌದಾ? ಹ ಹ ಹ ಏನ್ ಹೇಳ್ತಾರೆ?
ಭಾಷೆ ಅಡ್ಡಿಲ್ಲ, ಕುಣಿಕೆ ಎಂಥದ್ದು ಇಲ್ಲ.
ಹ ಹೌದು.
ಎಲ್ಲಾದರೂ ಕುಣಿತ ಅಭಿನಯದಲ್ಲೇ ಮುಗಿಸಿ ಭಾಷೆಯನ್ನು ಬಿಟ್ನ, ಕುಣಿಕೆ ಜೋರಿತ್ತು, ಭಾಷೆಯಲ್ಲೇ ಆಕ್ಷೇಪ ಬರ್ತದೆ.
ಹಾಗೆ ಹೇಳ್ತಾರೆ. ನೀವು ಬಿಡಿ, ಬಂದು ಒಂದು ನಾಲ್ಕು ಮಾತಾಡಿ ಹೋದ್ರೆ ಸಾಕು, ಒಂದು ನಾಲ್ಕು ಮಾತಾಡಿ ಹೋದ್ರೆ ಸಾಕು, ಮಂಡ್ರಿ ಹಾಕುದು ಬೇಡ.
ಎಂಥದ್ದು? ಯಾರು? ನಾನ ನಾನ ನಾನು ಎಲ್ಲರೂ ಹಾಕುವುದನ್ನು ನಾನೂ ಹಾಕಿ ಅದರಲ್ಲೆಲ್ಲ ಹೆಸರು ಮಾಡುವ ಚಟ ನನಗಿಲ್ಲ.
ಹ್ಮ್
ನಮ್ಮ ದಾರಿಯೇ ಪ್ರತ್ಯೇಕ.
ಹೌದು
ನಾವು ಗುರುತಿಸಿಕೊಳ್ಳುವುದಿದ್ರೆ ಯಾರು ಮಾಡದೇ ಇದ್ದದ್ರಲ್ಲಿಯೇ ಗುರುತಿಸಿಕೊಳ್ಳಬೇಕು ಎನ್ನುವ ಧೋರಣೆ ಇದ್ದವ. ಬಿಡು, ಅದು ಬಿಡು.
ಹೌದು, ಒಳ್ಳೇದು. ಅಲ್ಲ, ನಾಲ್ಕು ಮಾತು ಸಾಕು, ಸ್ಪಷ್ಟ ಮಾತಾಡ್ತೀರಿ
ನಾಲ್ಕು ಮಾತು ನೀ ಎಲ್ಲಿ ಹಾಡಬೇಕು ಎಲ್ಲಿ ಹಾಕಬೇಕು ಹೊಸ್ತು ಗೊತ್ತಾಗುವುದಿಲ್ಲ ನಿನಗೆ. ನಾಲ್ಕು ಮಾತು ನಿನಗೆ ಸಾಕು, ಆದ್ರೆ ಪಾಪ ಅವ್ರಿಗೆ ಸಾಕಾಗುವುದಿಲ್ಲ.
ಸಾಕು. ಹ
ಅವರಲ್ಲೇ ಲೆಕ್ಕ ಹಾಕ್ತಾ ಇರ್ತಾರೆ, ಇವತ್ತು ಎಷ್ಟು ಮಾತಾಡ್ದ ಎಷ್ಟು ಕೊಡುವುದು ಅಂತ.
ಹಾ ಹಾ
ಹಾಗಾಗಿ ನಾನು ನಾಲ್ಕು ಮಾತಿನಲ್ಲಿ ಮುಗಿಸುವುದೇ ಇಲ್ಲ.
ಹಾ ನನಗೆ ಗೊತ್ತಾಯ್ತು.
ಹಾ
ಬಹುಶಃ ದಿನಕ್ಕೆ ಒಂದು ಎಂಟು ಮಾತು ನಿಘಂಟು ಮಾಡಿದ್ರೇನು.
ಹಾ ಎಂಟು ಇಲ್ಲದೆ ಇದ್ರೆ ನಾನು ಎಂಟು ಮಾತು ಆಡುವುದೇ.
ಹೌದಾ? ಹೌದು.
ನೋಡ್ದ್ಯಾ, ಇದೊಂದು ದಾರಿ ಮೇಲೆ ಬಿದ್ದೋಯ್ತಾ ಈಗ ನಿನ್ನ ಕರ್ಮದಿಂದ. ಹೋಗ್ಲಿ ಬಿಡು. ಅದಲ್ಲ, ಈಗ ಆಲೋಚಿಸಿ ನೋಡು.
ಹ್ಮ್
ನಿನ್ನ ಕುರಿತಾಗಿ ನನಗೆ ಬಹಳ ಆಶ್ಚರ್ಯ ಆಯಿತು.
ಏನು?
ಹೆಣ್ಣು ನೀನು, ಅಬಲೆ, ನನ್ನಂತಹ ಗಂಡೆದೆಯ ಗುಂಡಿಗೆಯುಳ್ಳಂತಹ ಗಂಡುಗಳೇ ಈ ವನದಲ್ಲಿ ಸಂಚರಿಸುವುದಕ್ಕೆ ಬಹಳ ಭಯಪಡಬೇಕು.
ಹೌದು. ಹಾ ಹೌದೌದು.
ಅಂಥದ್ರಲ್ಲಿ ನೀನು ಅಬಲೆಯಾದ ಹೆಣ್ಣು ಒಬ್ಬಳೇ ಬರ್ತಾ ಇದ್ದ.
ಹಾ ಹೋಯ್, ಹೆಣ್ಣು ಮಕ್ಕಳಲ್ಲಿ ಮಾತಾಡುವಾಗ ಸ್ವಲ್ಪ ಅಂತರ ಕಾಪಾಡಬೇಕು.
ಸುಮ್ಮನಿರು, ಇನ್ನೆಲ್ಲ ಎಂಥ ಅಂತರ, ಅಂತರ ಮುಸುಕು ಎಲ್ಲ ಮುಗಿದು ಹೋಗಿದೆ.
ಯಾಕೆ? ಹಾ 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 ನೀವು ಬಿಡಿ.
ಮತ್ತೆ ಅಂತರ ಬಂದ್ರೆ ಹಾಗಾಕೊಂಡು ಸಾಯುವುದು ಒಂದೇ ಇರುವುದೀಗ. ಅದಲ್ಲ, ಅಂದರೆ ಆ ನೀನಿಲ್ಲಿರುವಾಗ ನನಗೆ ಆಶ್ಚರ್ಯ.
ಹಾ ಹಾ
ನಿನ್ನನ್ನು ನೋಡಿದಾಗ ನೀನು ಇಲ್ಲಿಯವಳು ಅಥವಾ ಬೇರೆ ಎಲ್ಲಿಯವಳು?
ಹ್ಮ್ ಹಾ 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 ಇದ್ರೆ ತೊಂದ್ರೆ ಇಲ್ಲ,
ನೀನು ಯಾರು? ನಿನ್ನ ಹೆಸರೇನು? ನಿನ್ನ ಮನೆಯಲ್ಲಿ ಅಪ್ಪ ಅಮ್ಮ ಇದ್ದಾರಾ? ಅಪ್ಪ ಗಟ್ಟಿ ಇದ್ದಾರಾ? ಹಾಗೆ ಒಬ್ಬಿಬ್ಬರ ಮೈ ಮೇಲೆ ಬೀಳುವಷ್ಟು
ಬೀಳ್ತಾರೆ ಬೀಳ್ತಾರೆ.
ಹೌದಾ?
ಹೌದು.
ಹಾ, ಹೋಗ್ಲಿ.
ಹ್ಮ್
ಇದು ಅಣ್ಣ ತಮ್ಮ ಯಾರಾದರೂ ಇದ್ದಾರಾ?
ಅಣ್ಣ ಇಲ್ಲ, ತಮ್ಮದಿಕ್ಳು ಇಬ್ರು ಇದ್ರು.
ಹಾ, ಇಬ್ರು ಇದ್ದಾರಾ?
ಇಬ್ರು.
ಹೇಗೆ ಇಬ್ಬರಿಗೂ ಕೈ ಕಾಲು ಸರಿ ಉಂಟಾ?
ಅಯ್ಯೋ, ಬಲಿಷ್ಠರಾಗಿದ್ದಾರೆ ಇಬ್ರು.
ಹಾ, ನೀವು ಇಲ್ಲಿ ನೋಡಿ ಮಾತಾಡು, ಅಡ್ಡಿಲ್ಲ.
ಅಲ್ಲ, ಒಂದು ಒಂದು ನಾಲ್ಕು ನಾಲ್ಕು ಜನ ಬಂದ್ರೆ ಒಬ್ರೊಬ್ರೇ ಹೊಡಿತಾರೆ.
ಹಾ, ಅದೇನು ಬರೀ ಹೊಡ್ತಾ ಮಾತ್ರ ಕಲ್ತದ್ದವರು,
ಅಂದ್ರೆ ಅಷ್ಟು ದೇಹ ಪುಷ್ಟಿ ಉಂಟು ಅಂತ ಹೇಳುದು.
ಹೇಗಿದು?
ಅಂದ್ರೆ ಗರಡಿಗೆ ಹೋಗ್ತಾರೆ.
ಓ, ನಿನ್ನ ತಮ್ಮಂದಿರಿಬ್ರು ಗರಡಿಲ್ಲ, ನೀ ಈ ವರ್ಷ ಮೇಕೆ ಕಟ್ಟುವ?
ಹೌದು. ಯಾವುದು ಅಂದ್ರೆ ವ್ಯಾಯಾಮ ಶಾಲೆ.
ಓ, ಗರಡಿ ಶಾಲೆ ಅಂಗ ಸಾಧನೆ.
ಮಾತಾಡೋದಕ್ಕಿಂತ ಮುಂಚೆ ಬಿಡುವುದಿರ್ತದೆ ಅವ.
ಹಾ ಹಾ, ಯಾರು?
ಆ ತಮ್ಮ, ಹಿರಿ ತಮ್ಮ, ಹಿರಿ ತಮ್ಮ ಸುಜನ.
ಹಾ, ಅವನ ಹೆಸರೇನು? ಹೋಗಲಿ ಬಿಡು, ಅದಲ್ಲ.
ಹ್ಮ್ ಹ್ಮ್ ಏನು?
ಈಗ ಆಲೋಚನೆ ಮಾಡಬೇಕಾದದ್ದೇನು ಗೊತ್ತಾ? ನಿನ್ನ ವಿಷಯದಲ್ಲಿ ನಿನ್ನ ಕೊರಳುಂಟು, ಕಾಲು ಬೆರಳುಂಟು, ಕೊರಳಲ್ಲಿ ಮಾಂಗಲ್ಯ ಇಲ್ಲ, ಕಾಲು ಬೆರಳಲ್ಲಿ ಉಂಗುರ ಇಲ್ಲ, ಎಂಬಲ್ಲಿಗೆ ನಿನಗೆ ಮದುವೆ ಆಗಲಿಲ್ಲ ಎನ್ನುವುದು ಸ್ಪಷ್ಟ.
ಹ್ಮ್ ಹೌದು, ಮನುಷ್ಯರಿಗಿರುದು.
ಯಾರು ನೀನು? ನಿನ್ನ ಪರಿಚಯ ಹೇಳು.
ಏನು ಅಂತ ಹೇಳಿ
ಬಾಲವಿಧವೆಯನ್ನ ಬಾಳಗೋಳಿನ ಕತೆ,
ಅಯ್ಯ
ಬಾಲವಿಧವೆಯನ್ನ ಬಾಳಗೋಳಿನ ಕತೆ, ನೀವು ಆಲಿಸಿದರೆ ಮನವು ನೋಯದಿರದು ಬಲು ವ್ಯತೆ, ನೀವು ಆಲಿಸಿದರೆ ಮನವು ನೋಯದಿರದು ಬಲು ವ್ಯತೆ. ಪಾಲ ಭಾಗ್ಯವಳಿ ಶಿವನ ಪಾದ ಕಾಣಲು, ಪಾಲ ಭಾಗ್ಯವಳಿ ಶಿವನ ಪಾದ ಕಾಣಲು, ಯುಕ್ತ ಕಾಲ ಕಾದೆ ರುಚಿಯ ಸೇವೆಯಿಂದ ವನದುಳ್ಳೋ.
ಅಯ್ಯ, ಪರಿಚಯ ಕೇಳುವುದಕ್ಕೆ ಮುಂದಾಗುತ್ತಾ ಇದ್ದೀರಿ.
ಹ್ಮ್
ಪರಿಚಯ ಇಲ್ಲದೆ ಹೋದಲ್ಲಿ ಪರಸ್ಪರ ಪರಿಚಯ ಮಾಡಿಕೊಂಡ್ರೆ ತಪ್ಪಲ್ಲ, ಅಪರಾಧವೂ ಅಲ್ಲ.
ಹ್ಮ್
ಆ ಕಾರಣಕ್ಕಾಗಿ ಪರಿಚಯ ಹೇಳ್ತೇನೆ ಕೇಳಿ.
ಹ್ಮ್
ನೀವು ಹೇಳಿದ್ರಲ್ಲ, ಈ kantara ದವಳು ನಾನಲ್ಲ.
ಹ್ಮ್ ಅದನ್ನು ನೀನು ಹೇಳುವುದೇ ಬೇಡ.
ಯಾಕೆ?
ಯಾಕೆಂದ್ರೆ kantara ದವಳು ನೀನಲ್ಲ ಎನ್ನುವುದು ನಿನ್ನನ್ನು ನೋಡಿದಾಗಲೇ ಅರ್ಥ ಆಗ್ತದೆ.
ಹ ಮತ್ತೆ
kantara ದವಳು ಹೀಗಿಲ್ಲ, ಅವಳು ಹೀಗೆ ಉದ್ದ ಇದ್ದಾಳೆ kantara.
ಹ ಅಲ್ಲ, ಇನ್ನೊಬ್ಳು ಸಣ್ಣಗಿದ್ದವಳಿದ್ದಾಳೆ.
ಹೌದಾ?
ಹೌದಪ್ಪ, ಕಾಡಿನಲ್ಲಿ ಒಂದು ಸೊಪ್ಪು ಸಿಗ್ತದಂತೆ.
ಯಾರವಳು? ಓ, ಅಷ್ಟೊತ್ತಿಗೆ ನಾನು ಎದ್ದು ಹೋಗಿದ್ದೆ ಹಾಗಾದ್ರೆ.
ನೀವು ಹಾಗಿದ್ದು ಒಳ್ಳೇದೆಲ್ಲ ನೋಡುದಿಲ್ಲ.
ಇಲ್ಲ, ನಾನು ಅಂಥದ್ದೆಲ್ಲ ಸೊಪ್ಪಂದೆಲ್ಲ ನೋಡುವುದು. ಆ ಸೊಪ್ಪೇನಾಗ್ತದೆ?
ಅದು ಕೂದಲಿಗೆ ಹಾಕಿದ್ರೆ ಕೂದಲು ಉದುರುವುದು ಕಮ್ಮಿ ಆಗ್ತದಂತೆ.
ಹಾ, ಅದು ಕೂದಲಿಗೆ ಹಾಕುವುದಲ್ಲ, ಅದನ್ನು ತಂದು ಸರಿಯಾಗಿ ತೆಂಗಿನೆಣ್ಣೆಯಲ್ಲಿ ಕರಿದು ಜಜ್ಜಿ ಪುಡಿ ಮಾಡಿ ನಿನ್ನ ನಾಲಿಗೆ ಹಾಕಿ ಉಜ್ಜಬೇಕು.
ಹ್ಮ್ ಹ್ಮ್ ಯಾಕೆ ಇಷ್ಟು ಸ್ಪಷ್ಟ ಉಂಟು?
ಸ್ಪಷ್ಟವ ಬೇಡದಿದ್ದದ್ದೇ ಉಂಟು.
ಹೌದು. ಹ್ಮ್ ಹ್ಮ್
ಅದಲ್ಲ, ಈಗ ಕೂದಲು ಬರುವುದೇ ಹೌದು ಅಂತ ಆದ್ರೆ ನಮ್ಮ ಬೋಳ್ಮಂಡೆ ಒಬ್ಬ ಇದ್ದಾನೆ, ಅವನಿಗೆ ಕೊಡು, ಅಲ್ಲ ಪ್ರಯೋಜನಕ್ಕೆ ಬರ್ತದೆ.
ಹೌದಾ? ಹೌದಾ?
ಹಾ, ಅವ ಪಾಪ ಒಂದು ಒದ್ದಾಡುವುದೊಂದು ನಾಲ್ಕು ಕೂದಲು ಇಟ್ಟುಕೊಂಡು ಅವನ ಪರಿಸ್ಥಿತಿ ಯಾರಿಗೂ ಬೇಡ, ಆಗ ಅವನಿಗೆ ಕೊಡು.
ಹ್ಮ್ ಹ್ಮ್ ಹಾಗೆ ನಾನು ನಾಡಿನವಳು.
ನಾಡಿನವಳು
ಈ ಕಾಡಿಗೆ ಬರುವವರೆಗೆ ಕಾರಣ ಉಂಟು.
ಅಲ್ಲೇನಾದ್ರೂ ಬೇಡದೇ ಇದ್ದದ್ದು ಮಾಡಿ ಓಡಿಸಿದ್ರ?
ನನ್ನ ಮುಖ ನೋಡಿದರೆ ಎಷ್ಟು ಮುಗ್ಧತೆ ಕಾಣ್ತದೆ. ಬೇಡದೆ ಹೋದದ್ದೆಲ್ಲ ಮಾಡ್ತೇನೆ ನಾನು.
ಹಾ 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 ಶಾಂತತೆಯಿಂದ ಸ್ವೀಕರಿಸಿ ಅಲ್ಲ. ಹಾ
ಕಾಡು ಪ್ರದೇಶ ಅಲ್ವ?
ಹಾ, ತೊಂದರೆ.
ಹೌದು.
ಆ ಆ ಸರಿ,
ಹಾಗೆ ಬೇಡದೆ ಹೋದದ್ದನ್ನ ಮಾಡುವವಳು ನಾನಲ್ಲ. ಅಂದ್ರೆ ನಾಡನ್ನ ಬಿಟ್ಟು ಕಾಡಿಗೆ ಬರುವ ಪರಿಸ್ಥಿತಿ ಬಂದೊದಗಿದ್ದು.
ಏನಾಯ್ತು?
ಇಲ್ಲಿ ಆಶ್ರಮ ಅಂತ ಹೇಳಿದ್ನಲ್ಲ, ಜಾಬಾಲಿ ಮುನಿಯ ಆಶ್ರಮದಲ್ಲಿ ಇದ್ದೇನೆ ನಾನು ಆಶ್ರಯಕ್ಕೆ.
ಆ ಓ, ಜಬ್ಬ ಅಲ್ಲಿರುವುದಾ?
ಜಾಬಾಲಿ, ಹೌದು.
ಹಾ, ಜಾಬಾಲಿ ಜಾಬಾಲಿ. ಆ ಹಾ ಮ ಆ ಅಂದ್ರೆ ಮದುವೆ ಆದವಳು ಮತ್ತೆ ಮಾಂಗಲ್ಯ ತೆಗೆದಿರಿಸಬಾರದಲ್ಲ.
ನೀವು ಕೇಳಿದ್ರಲ್ಲ ಕೊರಳುಂಟು ಮಾಂಗಲ್ಯ ಕಾಣುವುದಿಲ್ಲ, ನೀವು ತಪ್ಪು ತಿಳಿದುಕೊಂಡಿದ್ದೀರಿ. ನನಗೆ ಮದುವೆ ಆಗಿದೆ.
ಓ, ಕಾಡಿನಲ್ಲಿ ಕಳ್ಳರ ಕಾಟ ಅಂತ ತೆಗೆದು ಪೆಟ್ಟಿಗೆಯಲ್ಲಿ ಇಟ್ಟು ಬಂದೀಯಾ?
ಹಾಗಲ್ಲ, ತೆಗೆಯುವ ಪ್ರಮೇಯ.
ಆ ಹಾ, ಯಾಕೆ?
ಈಗ ಮದುವೆ ಆದದ್ದಲ್ಲ, ಬಾಲ್ಯ ವಿವಾಹ.
ಹಾ, ಮತ್ತೆ ಬಾಲ್ಯ ವಿವಾಹ ಅಂದ್ರೆ ಸಾಧಾರಣ ಎಷ್ಟು ವರ್ಷದಲ್ಲಿ?
ಹೌದು, ಒಂದು ಹತ್ತು ವರ್ಷ.
ಹತ್ತು ವರ್ಷ ಬಾಲ್ಯದಲ್ಲಿ.
ಹಾ ಹೌದು.
ಆಗ ಏನೂ ಗೊತ್ತಾಗುವುದಿಲ್ಲ,
ಏನು ಅರಿವೇ ಇಲ್ಲದ ಪ್ರಾಯದಲ್ಲೇ ಮದುವೆ ಮಾಡಿಸಿದ್ದು.
ಆ ಏನು ಅರಿವೇ ಇಲ್ಲದೆ ಇದ್ದಾಗ
ಓಯ್, ಆ ಅರಿವೇ ಅಲ್ಲ.
ಅರಿವೇ ಏನೂ ಇರಲಿಲ್ಲ.
ಅಯ್ಯೋ, ಅದ್ ಹೇಳಿದ್ದಲ್ಲ ನಾನು.
ಹ
ಅಂದ್ರೆ ಏನು ಅರಿವಿಲ್ಲದ ಪ್ರಾಯದಲ್ಲಿ.
ಓ, ಅರಿವು, ಅರಿವೇ ಅಲ್ಲ, ಜ್ಞಾನ, ಬುದ್ಧಿ, ಹ್ಮ್ ಜ್ಞಾನ.
ಹ್ಮ್, ಅರಿವು. ಹೌದು. ಹ್ಮ್, ಜ್ಞಾನ. ಹ್ಮ್, ಹಾಗೆ ಮದುವೆ ಮಾಡಿಸಿದ್ರ.
ಹ್ಮ್ ಆ
ಮದುವೆಯಾಗಿ ಕೆಲವೇ ದಿನಗಳಲ್ಲಿ ನನ್ನ ಗಂಡ ನನ್ನನ್ನು ಬಿಟ್ಟು ಹೋದರು.
ಹಾ ಓ, ವಿದೇಶದಲ್ಲಿ ಕೆಲಸದಲ್ಲಿದ್ದವನಾಗಿತ್ತು ಏನು?
ಯಾರು?
ಆ ಮದುವೆಗೆ ಮಾತ್ರ ಬಿಡು ತಕೊಂಡು ಬಂದಿದ್ದ, ಮುಗ್ದ ಕ್ಷಣ ಹೊರಟ.
ಅಯ್ಯೋ ಹಾಗಲ್ಲ, ಹೋದ್ರು ಅಂತ ಹೇಳಿದ್ರೆ ಮೇಲೆ ಹೋದದ್ದು,
ಹಾ ಓ, ಚಂದ್ರಲೋಕದಲ್ಲಿ ಕೆಲಸವ
ಅಲ್ಲಿಗಿಂತಲೂ ಮೇಲೆ.
ಅದು ಕಂಡು ಹಿಡಿದ್ನ ನಿನ್ ಗಂಡ?
ಇಲ್ಲ, ನೀವು ಕಂಡು ಹಿಡಿತೀರಾ?
ಅಲ್ಲ, ಮತ್ತೆ ಚಂದ್ರಲೋಕದಿಂದ ಮೇಲೆ ಅಂದ್ರೆ
ಅಯ್ಯೋ, ನನ್ನನ್ನ ಬಿಟ್ಟು ಇಹಲೋಕವನ್ನ ತ್ಯಜಿಸಿ ಪರಲೋಕವನ್ನ ಸೇರಿದ್ದಾರೆ.
ಅಂದ್ರೆ
ಬಾಲ ವಿಧವೆ, ನಾನು ಗಂಡನನ್ನ ಕಳೆದುಕೊಂಡವಳು.
ನಿನ್ನ ಗಂಡ?
ಹೌದು.
ಅಯ್ಯೋ,
ಗಳಗಳನೆಯ ತಾನಂದು ಎದೆ ಹೊಡೆದುಕೊಂಡ ಎದೆ ಹೊಡೆದುಕೊಂಡ ಎದೆ ಹೊಡೆದುಕೊಂಡ ಕೊಂಡ
ಎಂತ ಒತ್ತಡ ಆಗ್ತಾ ಉಂಟಾ?
ಇನ್ನು ಎರಡು ಸಾರಿ ಹಾಗೆ ಹೇಳಿದ್ರೆ ನಿನ್ನೆ ಅದೇ ಬಡ್ದು ಹಾಕ್ತೇನೆ ಅಷ್ಟೇ. ಅಲ್ಲ, ನೀನೇನು ಕಂಗಾಲಾಗಬೇಕಾದದ್ದಿಲ್ಲ. ಅಂದ್ರೆ ಈಗ ನೀನು ಆಲೋಚನೆ ಮಾಡಬೇಕಾದದ್ದೇನಿಲ್ಲ, ನನಗೆ ಅರ್ಥ ಆಗಿದೆ. ನೀನು ಬಾಲ್ಯ ವಿವಾಹವಾಗಿ ಗಂಡನನ್ನು ಕಳ್ಕೊಂಡವಳು.
ಹೌದು, ನೀವು ದುಃಖ ಮಾಡಬೇಡಿ, ನಿಮ್ಮ ದುಃಖ ನೋಡ್ಲಿಕ್ಕೆ ಆಗುದಿಲ್ಲ.
ಯಾಕೆ ನೀ ಕಣ್ಣೀರು ಹಾಕಬೇಡ.
ಯಾಕೆ?
ನನಗೆ ಬಹಳ ಜನ ಹೇಳಿದರು ದುಃಖ ಮಾಡಬೇಡಿ, ನೋಡ್ಲಿಕ್ಕೆ ಆಗುವುದಿಲ್ಲ ಅಂತ.
ಹ,
ಆದ್ರೆ ಅದೆಲ್ಲ ಬಿಡ್ಲಿಕ್ಕೆ ಆಗುವುದಿಲ್ಲ. ಹೋಗಲಿ ಬಿಡು. ಈಗ ನಿನಗೊಂದು ಉಪಾಯದ ಮಾತನ್ನು ನಾನು ಹೇಳಲ್ಲ, ಒಂದೇ ಒಂದು ಮಾತು.
ಏನದು?
ಸುಮಮುನೀನಾದರೀಗ ಆ ಸುಮಮುನೀನಾದರೀಗ ಮಧುವಿಂಟುವ ಮಧುವಿಂಟುವ ಭ್ರಮರನಾಗುವೆನು ಮಧುವಿಂಟುವ ಮಧುವಿಂಟುವ ಭ್ರಮರನಾಗುವೆನು ಬೇಗ.
ದ್ರುಮವು ನಾನಾಗುವೆ ಸುಮನೀಲತೆಯಾಗು, ದ್ರುಮವು ನಾನಾಗುವೆ ಸುಮನೀಲತೆಯಾಗು, ಕಮನೀಯ ಬಲದೋಳು ಸಮರತಿಯಳು ಕೂಡಿ, ಕಮನೀಯ ಬಲದೋಳು ಸಮರತಿಯಳು ಕೂಡಿ, ಸುಮವು ನೀನಾದರಿಗ ಮಧುವಿಂಟುವ ಭ್ರಮರಾನಗುವೇನು ಬೇಗ, ಮಧುವಿಂಟುವ ಭ್ರಮರಾನಗುವೇನು ಬೇಗ.
ನೀನೇನು ಆಲೋಚಿಸಬೇಕಾದದ್ದಿಲ್ಲ. ಸಮಾನ ದುಃಖಿಗಳು ಅಂತಾದರೆ ಪರಸ್ಪರರ ಕಷ್ಟವನ್ನು ಅರ್ಥ ಮಾಡಿಕೊಳ್ಳುವುದಕ್ಕೆ ಸಾಧ್ಯ.
ಸಮಾನ ದುಃಖವ?
ಬಾಲ್ಯದಲ್ಲಿ ನೀನು ಗಂಡನನ್ನು ಕಳೆದುಕೊಂಡವಳು ಅನ್ನುವುದಾಗಿ ಹೇಳಿದೆಯಲ್ಲ, ನಿನ್ನ ಹಾಗೆ ನಾನು ಹಾಗೆ.
ಹೌದು. ನಿಮ್ಗೂ ಗಂಡೆ,
ಬಾಲ್ಯ ಬಾಲ್ಯದಲ್ಲಿಯೇ ಮದುವೆ ಆಗಿತ್ತು.
ನಿಮ್ಗೂ ಗಂಡಿಲ್ವಾ?
ಹೌದು, ನನ್ನ ಗಂಡನೂ ಸತ್ತೋದೆ.
ಪಾಪ ಪಾಪ ಪಾಪ.
ನಿನ್ನ ತಲೆ ಪಾಪ ಎಂಥದ್ದು, ನನ್ನ ಗಂಡನ ನಾವೇ ಗಂಡ ಆಗುವುದು ಹೇಗೆ ಅಂತ ಕಾಯ್ತಾ ಇದ್ದೇವೆ. ನಮಗೆಲ್ಲ ಗಂಡ ಆಗುವುದಕ್ಕೆ ಯಾರು ಸಾಧ್ಯ ಇಲ್ಲ.
ಅಲ್ಲ ಸಮಾನ.
ಅಂದರೆ ಬಾಲ್ಯದಲ್ಲಿ ನನ್ನ ಹೆಂಡತಿಯನ್ನು ಕಳ್ಕೊಂಡೆ.
ಛ ಛ, ಹೇಗೆ?
ಈ ಪ್ರಪಂಚದ ಬದುಕು ಹೇಗೆ ಗೊತ್ತಾ? ಯಾವುದು ನಮ್ಮಲ್ಲಿ ಇಲ್ಲವೋ ಅದನ್ನು ಮತ್ತೊಬ್ಬರಿಂದ ಪಡಿಬೇಕು, ನಮ್ಮಲ್ಲಿ ಯಾವುದು ಉಂಟೋ ಅದನ್ನು ಬೇಕಾದವರಿಗೆ ಕೊಡಬೇಕು.
ಹೌದು, ವಿನಿಮಯ ಪದ್ಧತಿ.
ಹಾ, ಹಾಗೆ ಬದುಕಬೇಕು,
ಹ್ಮ್, ಕೆಲವರಿಗೆ ಕೊಡುವ ಅಭ್ಯಾಸ ಇರುವುದಿಲ್ಲ.
ಕಸ್ಕೊಂಡು ಹೋಗ್ಬೇಕು.
ಹ್ಮ್ ಹ್ಮ್ ಹ ಹ
ಹಾಗಾಗಿ ಈಗೊಂದು ಕೆಲಸ ಮಾಡೋಣ. ನಿನಗೆ ಗಂಡ ಇಲ್ಲ, ನನಗೆ ಹೆಂಡತಿ ಇಲ್ಲ,
ಒಂದು ಉಪಾಯ ಮಾಡುವ.
ಮದುವೆ ಆಗೋಣ.
ಅಲ್ಲ, ನಾನು ನನ್ನ ಆರಾಧ್ಯ ದೇವ ಇದ್ದಾನೆ ಪ್ರಭು ಪರಮೇಶ್ವರ.
ಪ್ರಭು ಪರಮೇಶ್ವರ ಇವತ್ತು ಬಂದಿದ್ದಾರ?
ಯಾರು ಅಂದ್ರೆ ಪರಶಿವ.
ಅದೇ ಪ್ರಭು ಪರಮೇಶ್ವರ. ಹಾ ಹಾ ಹಾ
ಅವನನ್ನ ಜೀವನದಲ್ಲಿ ಒಮ್ಮೆ ಆದ್ರೂ ನೋಡ್ಬೇಕು, ಅವನನ್ನು ಅರ್ಚಿಸ್ಬೇಕು, ಪೂಜಿಸ್ಬೇಕು, ಅಲ್ಲ ಅವನಲ್ಲಿ ಲೀನಳಾಗಿ ಹೋಗ್ಬೇಕು ಎನ್ನುವ ಆಸೆ ಹೊತ್ತಿದ್ದೇನೆ.
ಹಾ ಹ್ಮ್ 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 ಅದರ ಅಗತ್ಯ ಇಲ್ಲ.
ನಾನೊಬ್ಬಳೇ ಅಲ್ಲ, ಇಬ್ರು ಸಮಾನ ದುಃಖಿಗಳು, ಇಬ್ರೂ ಹೋಗಿ ಸಾಯುವ. ಯಾಕೆ?
ನಾನು ಒಂದು ಉಪಾಯ ಮಾಡಿದ್ದೇನೆ.
ಹ ಹ
ನೀನು ಸುಮವಾದರೆ ಅದರಲ್ಲಿರುವಂಥ ಮಧುವನ್ನು ಹೀರುವುದಕ್ಕೆ ದುಂಬಿ ನಾನಾಗ್ತೇನೆ, ನಾನು ಮರವಾಗಿ ನಿಲ್ತೇನೆ, ನೀನು ಲತೆಯಾಗಿ.
ಹ ಓಹೋ, ಹ
ಭೂಸುರ ನಿನ ಕಣ್ಮಾದನೆ, ಭೂಸುರ ನಿನ ಕಣ್ಮಾದನೆ ಯೋಗ್ಯವೇ ಸದೆ ನಾಲಿಗೆಯು, ನಿನ್ನ ಸದೆ ನಾಲಿಗೆಯು ಮೋಸದಿ ವಂಚಿಸಿ ಮೋಹಿಸಲಾಗದ ದೋಷವು ನಿನ ಹೊರುಳು.
ಏ ಭೂಸುರ, ಮನಗೆಟ್ಟವ ಮರ್ಯಾದೆ ಸತ್ತವ ನೀಚ ಆದವ, ಪೂರಿನ ಜನ್ಮಕ್ಕೆ ಇಷ್ಟು ಬೆಂಕಿ ಹಾಕ್ಲಿಕ್ಕೆ ಯಾಕ?
ನಿನ್ನ ಜನ್ಮಕ್ಕೆ ಬೆಂಕಿ ಬೀಳಲಿ. ಇಷ್ಟೇ ಬೈಯುವುದು ಕಲ್ತದ್ದು. ಶೇ, ಇದೆಲ್ಲ ನಮಗೆ ಲೆಕ್ಕದ್ದೇ ಅಲ್ಲ.
ಈಗ
ಒಂದು ಮೂರು ನಾಲ್ಕು ಶಬ್ದ
ಆತ್ಮಹತ್ಯೆ ಮಾಡ್ಕೊಳ್ಬೇಕು ಮರ್ಯಾದೆ ಇದ್ದವ.
ನೀನು ಮಾಡ್ಕೊಳ್ಬೇಕು ಕಲ್ತ.
ನಿನ ನಿನಗೆ ಬೇಕಾದ್ರೆ ನಮ್ಮ ಗುರುಗಳ ಬೈಯೋದು ಹೇಗೆ ಹಾಗೆ ಬೈತೆ ನಾನೀಗ.
ಬೈ ನೋಡೋಣ.
ಬೇಡ, ಮತ್ತೆ ನನ್ನ ಬಾ ನಾಲಿಗೆಯಲ್ಲಿ ಹೇಸ್ತದೆ ನನಗೆ.
ಅಲ್ಲ, ನಿನ್ನ ನಾಲಿಗೆ
ನಿನಗೆ ಹೇಳುವುದಲ್ಲ, ನೀನು ನಮ್ಮ ಜಾತಿ ಮರ್ಯಾದೆ ತೆಗೆದು ಬಿಟ್ಟೆ ನೀನು.
ನಿನ್ನ ನಾಲಿಗೆ ಹೇಸುವುದು ಬೇಡ, ಹೇಸಿದ್ದೇ ನಿನ್ನ ನಾಲಿಗೆ.
ಏಯ್, ಅಬ್ಬಬ್ಬಬ್ಬ, ಅಯ್ಯೋ ಬಹಳ ಮಾತಾಡ್ತಾನೆ. ಏನ್ ನಾನು ಬಂದು ಕೈ ಮುಗಿದು ಬೇಡ್ಕೊಂಡ, ಅಯ್ಯೋ ನಾನು ಗಂಡನನ್ನ ಕಳೆದುಕೊಂಡಿದ್ದೇನೆ, ನನ್ನ ಮದುವೆಯಾಗಿ ಉದ್ಧರಿಸು ಅಂತ ಹೇಳಿದ್ನಾ?
ಏನ್ ತೊಂದ್ರೆ? ಹ್ಮ್ ನಾವೆಲ್ಲ ದೊಡ್ಡವರು ಬಂದು ಕೇಳಿದ ಮೇಲೆ ಕೊಡುವವರಲ್ಲ, ಕಷ್ಟ ನೋಡ್ಕೊಂಡು ನಾವೇ ಇದ್ದದ್ದು ಕೊಡುವವರು.
ಹ ಹ ಹೌದು, ಅಂದ್ರೆ ಈಗ ಗಂಡ ಸತ್ತವರಿಗೆಲ್ಲ ನೀನೇ ಗಂಡ ಬಹುಶಃ.
ಇವತ್ತು ನಿನಗೆ ಮಾತ್ರ, ನನಗೆ ಬೇಕು.
ಆಗುದಿಲ್ಲ, ಬಂದ ಹಾಗೆ ಹಿಂದೆ ಹೋಗ್ತೀಯ, ಇಲ್ಲ ಈ ಕಾಡು ಪ್ರದೇಶದಲ್ಲೇ ಸತ್ತು ಮಣ್ಣು ತಿಂದು ಹೋಗ್ತೀಯ.
ಹಾ, ಅಂದ್ರೆ ನೀನೀಗ ಆ ಆ
ಬರುದಿಲ್ಲ, ಬೇಡ ಹೋಗು.
ತೊಳೆದು ದಾನವ ರೂಪಿನಿಂದಲಿಗಳಿನ ಹಿಂಸಿಸಿ
ಏ ವೇಷ ಬದಲಾಗ್ತಾ ಉಂಟು. ಅಯ್ಯಯ್ಯೋ ಅಯ್ಯೋ ರಕ್ಕಸ ಇವ.
ಸರಸಿಜ ಮುಖಿಕೆ ಮದಗಜಗಾಮಿನಿ ನೆರೆಯೌವನವತಿ ವನದೊಳಗೆ ಯಾರಿದ ಮಮ ಸುಮನ ಸಾಂಗಿ ಮಾರನರಗೇನೆ ಬಾಬಾ ಬಾಬಾ ಮಾರನರಗೇನೆ. ಬಾರೇ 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 ಬಾಬಾಯ್ ತೀರನೆಲ್ಲ ಸೂರೆಗೊಂಡ ಭುವನ ಮೋಯಿನಿ ಓ ಭುವನ ಮೋಯಿನಿ ಬಾಬಾ ಭುವನ ಮೋಹಿನಿ ಬಾಬಾ.
ಏ ಕೆಟ್ಟ ಹೆಣ್ಣೆ, ಏ ದರಿದ್ರದ ಹೆಣ್ಣೆ, ನಿನ್ನ ಸೌಂದರ್ಯಕ್ಕೆ ಬೆಂಕಿ ಬಿದ್ದು ಹೋಗ್ಲಿಕ್ಕೆ, ಅವಳು ಸತ್ತು ಹೋಗ್ಲಿಕ್ಕೆ ಪಾಪಿ ಹೆಣ್ಣು ಎಲ್ಲೆಲ್ಲೆಲ್ಲ ಹೊಡೆಯುವುದು ಕಲ್ತಿದ್ದಾಳೆ. ಹಾ, ಅವಳನ್ನು ಬಯಸಿ ಬಲಾತ್ಕರಿಸುವುದಕ್ಕೆ ಮುಂದಾದ್ರೆ ಕಲ್ಲಿನಿಂದ ಹೊಡೆದೇ ಬಿಟ್ಲು. ನನ್ನ ಹಣೆ ಸೀಳಿ ಹೋಗಿದೆ, ರಕ್ತ, ಅಯ್ಯೋ ದೇವರೇ ರಕ್ತ ಎಲ್ಲ ಬಂತು. ಹೋಗಲಿ, ಇಷ್ಟೊತ್ತು ಅವಳ ಸೌಂದರ್ಯವನ್ನು ಬಯಸಿದ್ದೆ, ಇನ್ನು ಹಾಗಲ್ಲ. ಹಠ ಎಲ್ಲಿ ಹೋಗ್ತಾಳೆ ನೋಡ್ತೇನೆ.
ಅಯ್ಯೋ ಗುರುಗಳೇ.